Happy new year ಎಲ್ಲರಿಗೂ.
ಅದು ಕೂಡ ಒಂದು ಮರೆಯಲಾಗದ ಘಟನೆ. 2023ರಲ್ಲಿ ಎರಡು ದೊಡ್ಡ ಘಟನೆ. ಈ ಹೊಸ ವರ್ಷದಂದು ನಾನು ನಿಮಗೆ ಒಂದು ಸಿಹಿ ಸುದ್ದಿಯನ್ನು ಕೂಡ. ಪಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಿನ್ನೆ ರಾತ್ರಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆವು. ಹಾಗೆ ಇವತ್ತು ನಾವು ಹೊಸ ದಿನವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಈ ಹೊಸ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ. ಅದೇ ರೀತಿ ವಿತಾ ಫ್ಯಾಮಿಲಿಯ ಪರವಾಗಿ ನಾವೆಲ್ಲರೂ ನಿಮಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಹೊಸ ವರ್ಷದಲ್ಲಿ ನಮ್ಮೆಲ್ಲರ ಯೂಟ್ಯೂಬ್ ಅಂದರೆ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಎಲ್ಲ ಚೆನ್ನಾಗಿ ಗ್ರೋ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಎಲ್ಲ ಯೂಟ್ಯೂಬರಿಗೂ ಒಂದು ಆಸೆ ಇರ್ತದೆ, ಹೊಸ ವರ್ಷದಲ್ಲಾದರೂ ನಮ್ಮ ಯೂಟ್ಯೂಬ್ ಗ್ರೋ ಆಗ್ಬೋದು ಅಂತೇಳಿ. ಹಾಗೆ ನನಗೆ ಕೂಡ ಆಸೆ ಇದೆ, ಚೆನ್ನಾಗಿ ಇನ್ನೂ ಕೂಡ ಗ್ರೋ ಆಗಬೇಕು ಅನ್ನೋ ಆಸೆ ಇದೆ. ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ಈ ಹೊಸ ವರ್ಷದಲ್ಲಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ, ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ, ನಾವು ಕೂಡ ಒಂದು ಹಂತದ ಯೂಟ್ಯೂಬ್ರಾಗಿ ಮೇಲೆ ಬರಲಿಕ್ಕೆ ನೀವು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಈ ಹೊಸ ವರ್ಷದ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ಹೊಸ ವರ್ಷದಂದು ನಾನು ನಿಮಗೆ ಒಂದು ಸಿಹಿ ಸುದ್ದಿಯನ್ನು ಕೂಡ ಹೇಳ್ತಾ ಇದ್ದೇನೆ. ಕಳೆದ 2023ರಲ್ಲಿ ಕೆಲವೊಂದು ಕಹಿ ಘಟನೆಗಳು ನಮ್ಮ ಈ ಮನೆಯಲ್ಲಿ ನಡೆದಿದೆ. ಅದೇ ರೀತಿ ಕೆಲವು ನಷ್ಟಗಳು ಆಗಿದೆ. ಅದೇ ರೀತಿ ಕೆಲವೊಂದು ಸಿಹಿ ಸುದ್ದಿ ಕೂಡ ಆಗಿದೆ, ಕೆಲವು ಒಳ್ಳೆ ಒಳ್ಳೆ ಕೆಲಸ ಕೂಡ ಆಗಿದೆ. ಅದೇ ಇವತ್ತು ಈ ಹೊಸ ವರ್ಷದ ಹೊಸ ದಿನದಂದು ನಿಮಗೊಂದು ಸಿಹಿ ಸುದ್ದಿಯನ್ನು ಕೊಡ್ತೇನೆ. ಇವಾಗ ನಿಮಗೆ ನಾನು ತಿಳಿಸ್ತೇನೆ ಯಾವ ಸಿಹಿ ಸುದ್ದಿ ನಿಮಗೆ ನಾನು ಕೊಡ್ತಾ ಇದ್ದೇನೆ ಅಂತೇಳಿ. ನಮಗೆ 2023ರಲ್ಲಿ ಎರಡು ದೊಡ್ಡ ಘಟನೆಗಳು ನಡೆದಿದ್ದವು. ಅಂದರೆ ನಮಗೆ ತುಂಬಾ ನಷ್ಟ ಆಗುವಂತಹ ಘಟನೆಗಳು ನಡೆದಿದ್ದವು. ಒಂದು ಯಾವುದಂದರೆ, ಮೇ ತಿಂಗಳಲ್ಲಿ ನಮಗೆ ತೋಟಕ್ಕೆ ನೀರು ಕಡಿಮೆ ಆಗಿದ್ದಾಗ ನಾವು ತೋಟದಲ್ಲಿ ಒಂದು ಬೋರ್ವೆಲ್ ಹಾಕಿಸಿದೆವು. ಆದರೆ ಎಷ್ಟು ಆಳಕ್ಕೆ ಹೋದರೂ ಅದರಲ್ಲಿ ನೀರು ಸಿಗಲಿಲ್ಲ. ಅದೊಂದು ತುಂಬಾ ಬೇಸರದ ವಿಷಯ ಆಗಿತ್ತು. ಅದೇ ರೀತಿ ಅದೊಂದು ಕಹಿ ಘಟನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀರೇ ಸಿಗಲಿಲ್ಲ. ಹತ್ತಿರದಲ್ಲಿ ಯಾರು ಬೋರು ಹಾಕಿದರೂ ನೀರು ಸಿಕ್ಕಿತ್ತು, ಆದರೆ ನಮಗೆ ಸಿಕ್ಕಿರಲಿಲ್ಲ. ಅದು ಕೂಡ ಅದರಿಂದ ಕೂಡ ನಾವು ಸ್ವಲ್ಪ ಟೆನ್ಷನ್ಗೆ ಹೋಗಿದ್ದೆವು. ಆಮೇಲೆ ನಾವು ಅಲ್ಲಿಂದ ಅಲ್ಲಿಗೆ ಅದನ್ನೆಲ್ಲ ಮರೆಯುತ್ತಾ ಬರುವಾಗ ಇವಾಗ ಇತ್ತೀಚೆಗಷ್ಟೇ ಅಕ್ಟೋಬರಲ್ಲಿ ನಮ್ಮ ದನ ಮೇಲಿನಿಂದ ಬಿದ್ದು ಸತ್ತೋಯಿತು. ಅದು ಕೂಡ ಒಂದು ದೊಡ್ಡ ನಷ್ಟನೇ ಅಂತ ಹೇಳ್ಬೋದು. ಅದು ಕೂಡ ಒಂದು ಮರೆಯಲಾಗದ ಘಟನೆ. ಆದರೆ ಇವಾಗ ಹೊಸ ವರ್ಷಕ್ಕೆ ನಿಮಗೆ ಒಂದು ಸಿಹಿ ಸುದ್ದಿ ಕೊಡ್ತೇನೆ. ಇದುವೇ ನಮ್ಮ ಮನೆಯ ಈ ಸಿಹಿ ಸುದ್ದಿ ಹೊಸ ವರ್ಷಕ್ಕೆ. ಕಳೆದ ಕ್ರಿಸ್ಮಸ್ಸಿನ ಮಾರನೆಯ ದಿನ ನಮ್ಮ ದನ ಕರು ಹಾಕಿತ್ತು.
ನಾವು ಮೊದಲಿನ ದನ ಸತ್ತು ಹೋಗಿ 2 ತಿಂಗಳು ನಾವು ದನವನ್ನೇ ತಗೊಂಡಿರಲಿಲ್ಲ. ಯಾಕೆಂದರೆ ಟೆನ್ಷನಲ್ಲಿದ್ದೆವು, ಬೇಡ ಅಂತ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ತಗೊಂಡು ಆಮೇಲೆ ತಗೊಳ್ಳೋಣ ಅಂತೇಳಿ. ಮತ್ತು ನಾವು ಗಬ್ಬ ಇರುವ ಹಸುವನ್ನೇ ತಗೊಂಡಿದ್ದೆವು. ಆದರೆ ಅದು ಜಾನ್ವರಿಯಲ್ಲಿ ಕರು ಹಾಕಬೇಕಿತ್ತು, ಆದರೆ ಅದರ ಬದಲು ಅದು ಬೇಗನೆ ಕರು ಹಾಕಿತ್ತು. ಕ್ರಿಸ್ಮಸ್ಸಿನ ಮಾರನೇ ದಿನ ಬೆಳಿಗ್ಗೆ 3 ಗಂಟೆಗೆ ಕರು ಹಾಕಿದೆ. ನೋಡಿ, ಅದುವೇ ಈ ನಮ್ಮ ಮುದ್ದಾದ ಕರು. ನೋಡಿ, ಇವಾಗ ಮಲಗಿದೆ. ಒಂದು ವಾರ ಆಗ್ತಾ ಬಂತು ನಾಳೆಗೆ. ನೋಡಿ, ಇದೇ ಹೊಸ ವರ್ಷದ ಒಂದು ಸಿಹಿ ಸುದ್ದಿ. ಅದು ಕೂಡ ಹೆಣ್ಣು ಕರು ಸಿಕ್ಕಿದೆ ನಮಗೆ. ಇದಕ್ಕಿಂತ ಮೊದಲು ಇಲ್ಲಿ ಕರು ಹಾಕಿದ್ದು ಗಂಡು ಕರು ಆಗಿತ್ತು. ಎರಡು ದನ ಕರು ಹಾಕಿತ್ತು, ಗಂಡು ಕರು. ಆದರೆ ನೋಡಿ, ನಮ್ಮ ದನ ಸತ್ತು ಹೋಗಿತ್ತಲ್ವ, ಹಾಗಾಗಿ ಹೆಣ್ಣು ಕರುವೇ ನಮಗೆ ದೇವರು ಕರುಣಿಸಿದ್ದಾರೆ. ನೋಡಿ, ಮುದ್ದಾಗಿದೆ. ಗೊತ್ತಾಯ್ತಲ್ವಾ ಹೊಸ ವರ್ಷದ ಹೊಸ ಸಿಹಿ ಸುದ್ದಿ ಯಾವುದು ಅಂತೇಳಿ. ಬನ್ನಿ, ಇವಾಗ ಇನ್ನು ನನಗೆ ಅಡುಗೆ ಆಗಬೇಕು. ಇವತ್ತು ನಿನ್ನೆ ನಾನು ಮೀನು ಮಾಡಿದ್ದೆ, ಅದೇ ಸಾರಿದೆ ಮಧ್ಯಾಹ್ನಕ್ಕೆ. ಹಾಗೆ ಒಂದು ಪಲ್ಯ ಮಾಡೋಣ ಅಂತೇಳಿ ಅಲಸಂದೆ ಇದೆ, ಅದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಆದ್ದರಿಂದ ಇವಾಗ ಬೇಗನೆ ಪಲ್ಯ ಮಾಡಬೇಕು. ಹಾಗೆಯೇ ಏನಾದರೂ ಒಂದು ಸ್ವೀಟ್ ರೆಸಿಪಿ ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಹೊಸ ವರ್ಷ ಅಲ್ವಾ, ಸ್ವಲ್ಪ ಸಿಹಿಯೊಂದಿಗೆ ಹೊಸ ದಿನವನ್ನು ಸೆಲೆಬ್ರೇಟ್ ಮಾಡೋಣ ಅಂತೇಳಿ. ಹಾಗೆ ಒಂದು ಸಿಹಿ ಕೂಡ ಇವತ್ತು ಮಾಡಬೇಕು. ಇವಾಗ ಮೊದಲಿಗೆ ಒಂದು ಅಲಸಂದೆ ಪಲ್ಯ ಮಾಡ್ತೇನೆ, ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಇವತ್ತು ಲಾಸ್ಟ್ ರಜೆ ಕ್ರಿಸ್ಮಸ್ ಇದ್ದು, ನಾಳೆಯಿಂದ ಕಾಲೇಜ್ ಸ್ಟಾರ್ಟ್. ಹಾಗೆ ಅವಳಿಗೆ ಬೋರ್ ಆಗ್ತದಂತೆ ಕಾಲೇಜ್ ಸ್ಟಾರ್ಟ್ ಅಂತ ಹೇಳುವಾಗ. ಹಾಗೆ ವಿಶ್ ಮಾಡ ಅವರಿಗೆಲ್ಲ.
ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ.
ಹಾಗೆ ಇವಾಗ ಅವಳಿಗೆ ದ್ರಾಕ್ಷಿ ಬೇಕಿತ್ತಂತೆ, ಬಿಳಿ ದ್ರಾಕ್ಷಿ. ಸ್ವಲ್ಪ ದ್ರಾಕ್ಷಿ ಇಟ್ಕೊಂಡು ಬಂದೆ, ಅಂಗಡಿಗೆ ಹೋಗಿದ್ದೆ, ಹಾಗೆ ದ್ರಾಕ್ಷಿ ಇಟ್ಕೊಂಡು ಬಂದೆ. ನಾನು ತಿನ್ನೋದಿಲ್ಲ, ನನಗೆ ಶೀತ ಆಗಿದೆ ಅಲ್ವಾ, ಇವಾಗ ಸ್ವಲ್ಪ ಕರೆಕ್ಟ್ ಆಗ್ತಾ ಬರ್ತಾ ಇದೆ. ಇನ್ನು ಅದನ್ನು ತಿಂದು ಮತ್ತೆ ಶೀತ ಆಗೋದು ಬೇಡ ಅಂತೇಳಿ ನಾನು ತಿನ್ನೋದಿಲ್ಲ, ಅವಳಿಗೋಸ್ಕರ ತಂದದ್ದು ಸ್ವಲ್ಪ ತಂದಿದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಪಲ್ಯ ಮಾಡ್ತಾ ಇದ್ದೇನೆ. ಪಲ್ಯ ಮಾಡಿ ಆದಮೇಲೆ ಸ್ವೀಟ್ ಮಾಡಬೇಕು. ನೋಡಬೇಕು ಏನು ಸ್ವೀಟ್ ಮಾಡೋದು ಅಂತೇಳಿ. ಏನೋ ಅದು ನೀನು ನಿನ್ನೆ ಹೇಳಿದ ರಸಗುಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ದಾಳೆ.
ರಸಗುಲ್ಲ.
ಹಾಲಿದೆ, ಆದ್ದರಿಂದ ನೋಡಬೇಕು ಮಾಡಲಿಕ್ಕಾಗ್ತದಾ ಅಂತೇಳಿ. ಅದಾದರೆ ಅದು ಮಾಡೋದು, ಇಲ್ಲದ್ರೆ ಪಾಯಸ ಮಾಡೋದು, ಏನಾದರೂ ಒಂದು ಇವತ್ತು ಮಾಡಲೇಬೇಕು.
ರಸಗುಲ್ಲ.
ನೋಡಿ, ರಸಗುಲ್ಲ ಬೇಕು ಅಂತ ಹೇಳ್ತಾ ಇದ್ದಾಳೆ.
ಮಾಡ್ತೇನಲ್ಲ ಮತ್ತೆ.
ಆಯ್ತಾಯ್ತು, ಬೇಗ ಮಾಡುವ. ಇವಾಗ ಇದು ಪಲ್ಯ ಮಾಡ್ತಾ ಇದ್ದೇನೆ. ಪಲ್ಯ ಮಾಡಿ ಆದ ಕೂಡಲೇ ಮಾಡೋಣ, ಆಯಿತಾ?
ಓಕೆ.
ಬರಬೇಕು ನೀನು, ಟಿವಿ ನೋಡ್ತಾ ಕೂತ್ರೆ ನನ್ನ ಕೆಲಸ ಆಗೋದಿಲ್ಲ. ಬೇಗ ಬಾ, ಬೇಗ ಬಾ. ನಮ್ಮ ದನ ಕರು ಹಾಕಿ ಒಂದು ವಾರ ಆಗ್ತಾ ಬಂತು. ಆದರೆ 10 ದಿವಸದ ತನಕ ಹಾಲನ್ನು ಡೈರಿಗೆ ಹಾಕಲಿಕ್ಕಿಲ್ಲ. 10 ದಿವಸದ ನಂತರವೇ ನಾವು ಹಾಲನ್ನು ಡೈರಿಗೆ ಹಾಕಬೇಕು. ಇವಾಗ 4 ದಿನದ ನಂತರ ಹಾಲನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಅದಕ್ಕಿಂತ ಮೊದಲಿನ ಹಾಲನ್ನು ಕರುವಿಗೆ ಕೊಡ್ತಿದ್ದೆವು. ಹಾಗೆ ಇವಾಗ ಹಾಲು ಕೂಡ ಕ್ಲಿಯರ್ ಆಗ್ತಾ ಬಂದಿದೆ. ಹಾಗೆ ಸ್ವಲ್ಪ ಹಾಲಿದೆ, ಡೈರಿಗೆ ಹಾಕಲಿಕ್ಕೆ ಇಲ್ಲ ಅಲ್ವಾ? ಹಾಗೆ ಮನೆಯಲ್ಲಿ ಇಟ್ಟು ಅಷ್ಟು ಹಾಲನ್ನು ಏನು ಮಾಡೋದು? ಟೀ ಮಾಡಲಿಕ್ಕೆ ಸ್ವಲ್ಪ ನಾವು ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಮೊಸರು ಏನಾದರೂ ಮಾಡ್ಬೋದು. ಹಾಗೆ ಇವಾಗ ಸ್ವಲ್ಪ ಜಾಸ್ತಿ ಹಾಲಿದೆ ಅಂತೇಳಿ ರಸಗುಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ದಾಳೆ ಮನ್ವಿತಾ. ಹಾಗೆ ಅದನ್ನು ಒಂದು ಟ್ರೈ ಮಾಡಬೇಕು. ಒಂದ್ಸರಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಆದರೆ ಇವತ್ತು ಕೂಡ ಟ್ರೈ ಮಾಡ್ತೇನೆ. ಹೊಸ ವರ್ಷದಂದು ಒಂದು ಸ್ವೀಟ್ ಮಾಡ್ತೇನೆ, ಅದನ್ನು ಕೂಡ ಟ್ರೈ ಮಾಡ್ತೇನೆ. ನೋಡೋಣ, ಸ್ವಲ್ಪ ಸ್ವಲ್ಪ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಹೇಗೆ ಮಾಡೋದು ಅಂತೇಳಿ. ಮನ್ವಿತಾ ನನಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿದಾಳೆ. ನೋಡೋಣ ಹೇಗೆ ಮಾಡ್ತೇನೆ ಅಂತೇಳಿ ಅದರ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ನೋಡಿ, ಇಷ್ಟು ಹಾಲಿದೆ. ಇವಾಗ ಇದನ್ನು ನಾನು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಪಲ್ಯ ಆಗ್ತಾ ಇದ್ದ ಹಾಗೆ ಹಾಲು ಕೂಡ ಬಿಸಿ ಆಗ್ತದಲ್ವಾ? ಇವಾಗ ಮಧ್ಯಾಹ್ನಕ್ಕೆ ಪಲ್ಯ ರೆಡಿ ಆಯಿತು. ಹಾಗೆಯೇ ಮೀನು ಸಾರು ಕೂಡ ಬಿಸಿ ಮಾಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಹಾಲು ಇವಾಗ ಬಿಸಿ ಆಗ್ತಾ ಇದೆ, ಅದು ಬಿಸಿ ಆಗ್ತಾನೆ ಇರಲಿ. ಆಮೇಲೆ ಊಟ ಮಾಡಿ ಆದಮೇಲೆ ರಸಗುಲ್ಲವನ್ನು ಮಾಡ್ತೇನೆ. ಇವಾಗ ಮಧ್ಯಾಹ್ನದ ಊಟ ಆಯಿತು. ಇಲ್ಲಿ ಹಾಲು ಕೂಡ ಚೆನ್ನಾಗಿ ಬಿಸಿ ಆಯಿತು, ಅಂದರೆ ಕುದೀತಾ ಇದೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ವಿನೆಗರನ್ನು ಹಾಕ್ತೇನೆ.
ಈಗ ಅಮ್ಮ ಇಲ್ಲಿ ರಸಗುಲ್ಲ ಮಾಡಲಿಕ್ಕೆ ನೋಡಿ ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದಾರೆ.
ಬಿಸಿ ಆಯಿತು ಇವಾಗ, ಅವಾಗ ಇಟ್ಟಿದ್ದೇನಲ್ಲ ಊಟ ಮಾಡುವಾಗ.
ಇಟ್ಟಿದ್ದಾರೆ. ಬಿಸಿ ಆಯಿತು. ಈಗ ವಿನೆಗರ್ ಹಾಕ್ತಾರಂತೆ.
ಇವಾಗ ನಾನು ಇದಕ್ಕೆ ವಿನೆಗರ್ ಹಾಕ್ತೇನೆ. ನೋಡಿ, ಇಲ್ಲಿ ಹಾಲು ಕುದೀತಾ ಇದೆ. ಇವಾಗ ನಾನು ವಿನೆಗರ್ ಹಾಕ್ತೇನೆ. ಎಷ್ಟು ಹಾಕಬೇಕು ಅಂತ ಗೊತ್ತಿಲ್ಲ. ಇವಾಗ ನಾನು 1 ಟೇಬಲ್ ಸ್ಪೂನ್ ಹಾಕಿದೆ. ಇನ್ನೀಗ ಒಂದು 2 ನಿಮಿಷ ಇದು ಚೆನ್ನಾಗಿ ಕುದಿ ಬರಬೇಕು. ಆವಾಗ ಹಾಲೆಲ್ಲ ಒಡೆಯುತ್ತದೆ. ನೋಡಿ, ಒಡಿತಾ ಬಂತು. ಒಡೀತು ಇವಾಗ. ಇನ್ನೊಂದೆರಡು ನಿಮಿಷ ಹೀಗೇನೆ ಗ್ಯಾಸಲ್ಲಿ ಇಡ್ತೇನೆ, ಆಮೇಲೆ ಕೆಳಗಿಡ್ತೇನೆ. ವಿನೆಗರ್ ಬದಲಿಗೆ ಲಿಂಬೆ ಹುಳಿ ರಸವನ್ನು ಹಾಕಿದರೂ ಆಗ್ತದೆ. ನೋಡಿ, ನೋಡಿ, ಇವಾಗ ಇದು ಆಯಿತು. ಇದನ್ನು ಕೆಳಗಿಡ್ತೇನೆ. ಸ್ವಲ್ಪ ಹೊತ್ತು ನಾನು ಇದನ್ನು ಹೀಗೇನೆ ಬಿಡ್ತೇನೆ. ಆಮೇಲೆ ಇದನ್ನು ಎಲ್ಲವನ್ನು ನಾವು ಒಂದು ಸ್ಟ್ರೈನರಲ್ಲಿ ಹಾಕಿ ಇದನ್ನು ಶೋಧಿಸ್ಕೊಳ್ಬೇಕು, ಅಥವಾ ಬಿಳಿ ಬಟ್ಟೆಯಲ್ಲಿ ಹಾಕಿ ಕೂಡ ಇದನ್ನು ಶೋಧಿಸ್ಕೊಳ್ಬೋದು. ನೋಡಿ, ಇಲ್ಲಿ ಒಂದು ಬಿಳಿ ಬಟ್ಟೆಯನ್ನು ತಗೊಂಡಿದ್ದೇನೆ, ಅದಕ್ಕೆ ಹಾಕ್ತೇನೆ.
2 ಲೀಟರ್ ಹಾಲಾಗುವಷ್ಟಿತ್ತು ನೋಡಿ, ಇವಾಗ ಎಷ್ಟು ಆಯಿತು ನೋಡಿ. ಇವಾಗ ಎಷ್ಟು ಪನ್ನೀರ್ ಆಯಿತು. ಇವಾಗ ಇದು ಬಿಸಿ ಇದೆ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕಿ ಇದನ್ನು ಸ್ವಲ್ಪ ತೊಳಿತೇನೆ. ಇಲ್ಲದಿದ್ದರೆ ಅದರಲ್ಲಿ ಹುಳಿ ಅಂಶ ಹಾಗೆಯೇ ಉಳೀತದೆ, ಆವಾಗ ತಿನ್ನಲಿಕ್ಕೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಇದನ್ನು ತೊಳಿತೇನೆ. ಇನ್ನೊಮ್ಮೆ ನೀರು ಹಾಕಿ ಇದನ್ನು ತೊಳಿತೇನೆ. ಇವಾಗ ನೋಡಿ, ಇದರಲ್ಲಿರುವ ನೀರನ್ನೆಲ್ಲ ಚೆನ್ನಾಗಿ ಹಿಂಡಬೇಕು. ಈ ತಣ್ಣಗಿನ ನೀರು ಹಾಕಿದ್ರಿಂದ ಈ ಥರ ಹಿಂಡಲಿಕ್ಕೆ ಈಸಿ ಆಗ್ತದೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಹಿಂಡಿ ಆಯಿತು. ಒಂದು ಸ್ವಲ್ಪ ಹೊತ್ತು ನಾನು ಹೀಗೇನೆ ಇಡ್ತೇನೆ. ಇವಾಗ ಇಲ್ಲಿ 1 ಕಪ್ ಆಗುವಷ್ಟು, ಈಗ ಈ 1 ಕಪ್ಪಿಗೆ 4 ಕಪ್ ಆಗುವಷ್ಟು ನೀರನ್ನು ಹಾಕ್ತೇನೆ. ಇದನ್ನು ನಾನು ಕುದೀಲಿಕ್ಕೆ ಇಟ್ಟಿದ್ದೇನೆ. ಇದು ಸ್ವಲ್ಪ ಪಾಕ ಬಂದರೆ ಸಾಕು, ಜಾಸ್ತಿ ಪಾಕ ಬರಬೇಕು ಅಂತ ಇಲ್ಲ. ಇವಾಗ ಇದು ಕುದಿ ಬರಲಿ ಇದಕ್ಕೆ. ನೋಡಿ, ಇವಾಗ ಪನ್ನೀರ್ ಹೇಗಾಗಿದೆ ಅಂತೇಳಿ ನೋಡೋಣ.
ವಾವ್.
ನೋಡಿ, ಈ ಥರ ಬಂದಿದೆ. ಇವಾಗ ಇದನ್ನು ಚೆನ್ನಾಗಿ ನಾದಿಕೊಳ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು ಇದನ್ನು ನಾದಿಕೊಂಡು. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಳ್ತೇನೆ. ಒಂದು 5 ನಿಮಿಷ ಆದರೂ ಇದನ್ನು ನಾದಿಕೊಳ್ಬೇಕು. ನೋಡಿ, ಇದನ್ನು ನಾದ್ಕೊಳ್ಬೇಕು ಅಂತ ಹೇಳಿದ್ರಿ, ಇದನ್ನು ನಾದಿಕೊಳ್ಬೇಕು. 5 ನಿಮಿಷ ನಾದಿಕೊಂಡಾಗ ಈ ಥರ ಒಂದು ಚಪಾತಿ ಹಿಟ್ಟಿನ ಥರ ಬರ್ತದೆ. ಆದರೆ ನಾವು 5 ನಿಮಿಷ ನಾದಿಕೊಂಡ್ರು ಇದು ಚಪಾತಿ ಹಿಟ್ಟಿನ ಥರ ಬರಲೇ ಇಲ್ಲ. ಏನು ಮಾಡೋದು ಅಂತೇಳಿ ಸ್ವಲ್ಪ ಟೆನ್ಷನ್ ಆಯಿತು. ಇಷ್ಟು ಪನ್ನೀರ್ ವೇಸ್ಟ್ ಆಯ್ತಲ್ಲ ಅಂತೇಳಿ ಯೋಚನೆ ಮಾಡ್ತಿರುವಾಗ ನೆನಪಾಯಿತು, ಮಿಕ್ಸಿಯಲ್ಲಿ ಹಾಕಿ ಒಮ್ಮೆ ನೋಡೋಣ ಅಂತೇಳಿ. ಹಾಗೆ ಮಿಕ್ಸಿಯಲ್ಲಿ ಹಾಕಿ ಇದನ್ನು ಇವಾಗ ಹಿಟ್ಟು ಥರ ಮಾಡಿದೆವು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹಿಟ್ಟಾಯಿತು ನೋಡಿ.
ಈಗ ಅದರ ಸಹ ಸರಿ.
ಸಾಫ್ಟಾಗಿ ಬಂತು. ಆವಾಗ ನಾವು ಎಷ್ಟು ನಾದಿಕೊಂಡ್ರು ಪೌಡರ್ ಥರ ಆಯಿತು.
ಅದು ಸ್ವಲ್ಪ ಪೌಡರ್ ಪೌಡರ್
ಆದರೆ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿದೆ. ಆವಾಗ ನೋಡಿ, ಇವಾಗ ಸಾಫ್ಟ್ ಆದ ಹಿಟ್ಟು ರೆಡಿ ಆಯಿತು. ಹಿಟ್ಟು ಥರ ಅಂದರೆ ಪನ್ನೀರ್, ಹೌದು, ಚಪಾತಿ ಹಿಟ್ಟಿನ ಥರನೇ ಆಯಿತು ನೋಡಿ.
ಅಲ್ಲಿ ಆಗುತ್ತದೆ ಆಗುತ್ತೆ.
ಎಷ್ಟು ಕರೆಕ್ಟಾಗಿ ಮಾಡಲಿಕ್ಕೆ ಹೋದರೂ ಕೂಡ ಮಿಸ್ಟೇಕ್ ಆಗ್ತದೆ. ಯೂಟ್ಯೂಬ್ ನೋಡಿ ಮಾಡಿದರು ಹಾಗೆ ಚೆನ್ನಾಗಿ ನಾದ್ಕೊಂಡೆವು, ಆದರೂ ಕೂಡ ಅದು ಚಪಾತಿ ಹಿಟ್ಟು ಥರ ಬರಲೇ ಇಲ್ಲ. ಮತ್ತು ಮಿಕ್ಸಿ ಜಾರಿಗೆ ಹಾಕಿ ಮಾಡಿದಾಗ ಚೆನ್ನಾಗಿ ಬಂತು. ಇವಾಗ ನೋಡಿ, ಉಂಡೆ ಕಟ್ಟಲಿಕ್ಕೆ ಸ್ಮೂತಾಗಿ ಸರಿ ಆಗ್ತದೆ.
ಇವಾಗ ಸ್ಮೂತ್
ಆದರೆ ಉಂಡೆ ಇಷ್ಟು ದೊಡ್ಡದಲ್ಲ, ಉಂಡೆ ಸಣ್ಣದಾಗಿ ಮಾಡಬೇಕು.
ಈಗ ತೋರಿಸಿ.
ಮತ್ತು ಸಕ್ಕರೆ ಪಾಕದಲ್ಲಿ ಹಾಕುವಾಗ ಅದು ಉಬ್ಬಿಕೊಳ್ತದೆ. ಹಾಗಾಗಿ ಸಣ್ಣ ಉಂಡೆ ಮಾಡಿ ಇವಾಗ ಸಕ್ಕರೆ ಪಾಕದಲ್ಲಿ ಹಾಕಬೇಕು.
ನೋಡಿ, ಇಲ್ಲಿ ಸಕ್ಕರೆ ಪಾಕ ಕುದಿ ಬರ್ತಾ ಇದೆ. ಈಗ ನಾನು ಹೌದು, ಈಗ ನಾನು ಸಹ ಹೆಲ್ಪ್ ಮಾಡ್ತೇನೆ.
ಇವಾಗ ಉಂಡೆ ಮಾಡ್ತೇನೆ ನಾನು.
ಈಗ ಉಂಡೆ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೇನೆ.
ತೋರಿಸಿ. ಆದರೆ ಮಿಕ್ಸಿ ಜಾರಲ್ಲಿ ಹಾಕಿ ಹಿಟ್ಟು ಥರ ಮಾಡಿದೆವು, ಹೇಗೆ ಬರ್ತದೆ ಗೊತ್ತಿಲ್ಲ. ಇವಾಗ ಉಂಡೆ ಕಟ್ತಾ ಇದ್ದೇವೆ. ಸಕ್ಕರೆ ಪಾಕದಲ್ಲಿ ಹಾಕುವಾಗ ಒಡೆಯದಿದ್ದರೆ ಸಾಕು. ಇಷ್ಟು ಕಷ್ಟಪಟ್ಟು ಮಾಡಿದ್ದಿಲ್ಲದ್ರೆ ವೇಸ್ಟ್ ಆಗ್ತದಲ್ವಾ? ಹೊಸ ವರ್ಷಕ್ಕೆ ಒಂದು ಸ್ವೀಟ್ ರೆಸಿಪಿ ವೇಸ್ಟ್ ಆದರೆ ವರ್ಷ ಪೂರ್ತಿ ಮತ್ತೆ ಸ್ವೀಟ್ ರೆಸಿಪಿ ಹೀಗೇನೆ ಆಗ್ತದೆ. ಸುಮ್ಮನೆ ಹೇಳೋದು, ಎಲ್ಲರೂ ಹಾಗೆ ಹೇಳೋದು ಅಲ್ವಾ? ನೀವು ಕೂಡ ಹಾಗೆ ಹೇಳ್ತೀರಾ? ಬಂದು
ಈಗ ನೋಡಿ, ಇಷ್ಟು ಉಂಡೆ ಮಾಡಿ ಆಯಿತು. ಅದು ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಇದೆ.
ಹಾಗಿದ್ರೆ ಇರಲಿ, ನೀನು ಹಾಕು.
ಹೌದು, ಈಗ ಇಲ್ಲಿ ಸಕ್ಕರೆ ಪಾಕ ಕುದೀತಿದೆ. ಅದಕ್ಕೆ ನಾನೀಗ ಉಂಡೆಯನ್ನು ಹಾಕ್ತೇನೆ.
ಒಡೆಯದಿದ್ರೆ ಸಾಕು.
ಈಗ ನೋಡಿ, ಎಲ್ಲ ಉಂಡೆಯನ್ನು ಹಾಕಿ ಆಯಿತು. ಇನ್ನು ಇದು ಚೆನ್ನಾಗಿ ಎಷ್ಟು ನಿಮಿಷ?
15 ನಿಮಿಷ, ಇನ್ನೊಂದು 15 ಮಿನಿಟ್ಸ್ ಕುದಿ ಬರಬೇಕು.
15 ಮಿನಿಟ್ಸ್ ಕುದಿ ಬರಬೇಕು.
ಗೊತ್ತಾಗೋದು ಹೇಗೂ ರಸಗುಲ್ಲ ಮಾಡಿ ಇವಾಗ ಪಾಕಕ್ಕೆ ಹಾಕಿ ಆಯಿತು. ಇನ್ನೊಂದು 15 ಮಿನಿಟ್ಸ್ ಅದು ಕುದಿ ಬರಬೇಕು. ನೋಡೋಣ ಹೇಗಾಗ್ತದೆ ಅಂತೇಳಿ. ಹೊಸ ವರ್ಷಕ್ಕೆ ಮಾಡಿದ ಸ್ವೀಟ್ ರೆಸಿಪಿ ಪಾಸ್ ಆಗ್ತದಾ ಫೈಲ್ ಆಗ್ತದಾ ನೋಡೋಣ. ನೋಡಿ, ಇಲ್ಲಿ ಇವಾಗ ರಸಗುಲ್ಲ ರೆಡಿ ಆಗ್ತಾ ಇದೆ, ಎಲ್ಲ ದೊಡ್ಡದಾಗ್ತಾ ಬಂತು. ರಸಗುಲ್ಲ ರೆಡಿ ಆಯಿತು. ನೋಡುವಾಗ ತುಂಬ ಚೆನ್ನಾಗಿ ಬಂದಾಗೆ ಕಾಣ್ತಾ ಇದೆ, ಒಡಿಲಿಲ್ಲ ಏನು, ಚೆನ್ನಾಗಿದೆ, ಸಾಫ್ಟಾಗಿ ಬಂದಾಗೆ ಕಾಣ್ತಾ ಇದೆ. ಇದು ಇವಾಗ ಇನ್ನೂ ಸ್ವಲ್ಪ ತಣ್ಣಗಾಗಬೇಕು. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಹಾಕ್ಬೋದು, ನಾನೇನು ಹಾಕ್ತಿಲ್ಲ, ಸಿಂಪಲಾಗಿ ಮಾಡಿದ್ದೇನೆ. ಬಿಸಿ ಟೇಸ್ಟ್ ನೋಡ್ತಾ ಇದ್ದಾಳೆ, ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾಳೆ, ನನಗೆ ಗೊತ್ತಿಲ್ಲ. ಹೇಗುಂಟಾ?
ಸೂಪರ್ ಆಗಿದೆ.
ಸೂಪರಾಗಿದೆ.
ನೋಡಿ, ಕರುವನ್ನು ಮುಟ್ಲಿಕ್ಕೆ ಬಂದದಕ್ಕೆ ಜೋರು ಮಾಡೋದು ಇವಾಗ. ಕಪಿಲು, ಕಪಿಲು. ಇದಕ್ಕೆ ಏನೋ ಹೆಸರು ಇಡಲಿಲ್ಲ ಇನ್ನೂ ಕೂಡ. ಒಂದು ಒಳ್ಳೆ ಹೆಸರು ಇದ್ದರೆ ಹೇಳಿ ಈ ಕರುವಿಗೆ. ಇವಾಗ ಹಸಿವೆ ಆಗಿದೆ, ಗಂಟೆ 4 ಆಯಿತು. ಇವಾಗ ರಸಗುಲ್ಲ ಮಾಡಿ ಆಯಿತು. ಇನ್ನು ಈವ್ನಿಂಗಿಗೆ ಟೀ ಮಾಡ್ತಾ ಇದ್ದೇನೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಕೂಡ ಫ್ರಿಜ್ಜಲ್ಲಿ ಇಡ್ತೇನೆ, ಆಮೇಲೆ ತಿನ್ನೋದು. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.